ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರ ಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ. ಅಧ್ಯಾಯ 14. ಸುಂದರವಾದ ರಾಯಲ್ ನೀಲಿ ಬಣ್ಣದ ಲಾಂಗ್ ಗೌನ್ ಪಾರ್ಟಿವೇರ್. ಅದರ ಮೇಲ್ಭಾಗದಲ್ಲಿ ಚಿನ್ನದ ಬಣ್ಣದ ಮಲಬಾರಿ ಎಲೆಗಳು ಎಲ್ಲೆಡೆ ಇವೆ. ಮೇಲ್ಭಾಗವು ಸ್ಲಿಟ್ ಕುರ್ತಾವನ್ನು ಹೋಲುತ್ತದೆ. ಅದರ ಅಂಚಿಗೆ ಅದೇ ಬಣ್ಣದ ಸ್ಯಾಟಿನ್ ಜಾರ್ಜೆಟ್ ಗೋಲ್ಡನ್ ಲೇಸ್ ಹೊಂದಿದ್ದು ಸುಂದರವಾಗಿ ವಿನ್ಯಾಸಗೊಳಿಸಲಾದ ಗೌನ್. ಒಂದು ಕೈಗೆ ಅದಕ್ಕೆ ತಕ್ಕಂಥ ಒಂದು ಸಿಂಗಲ್ ಕಡಗ, ಮತ್ತೊಂದು ಕೈಗೆ ವಾಚ್, ಕಿವಿಯಲ್ಲಿ ಸ್ವಲ್ಪ ದೊಡ್ಡವೇ ಎನಿಸುವಂತಹ ಕಿವಿ ಓಲೆಗಳು. ಕೂದಲನ್ನು ಒಂದೆಡೆ ಸೇರಿಸಿ ಬನ್ ಹಾಕಿ ಅದಕ್ಕೆ ಹರಳುಗಳಿರುವ ಒಂದು ಚಂದದ ಕ್ಲಿಪ್ ಹಾಕಿ ಮುಖದ ಮೇಲೆ ತೆಳು ಮೇಕಪ್ ಮಾಡಿ ಕಣ್ಣಿಗೆ ತುಸು ಕಾಡಿಗೆ, ತುಟಿಗೆ ಸ್ವಲ್ಪೇ ಸ್ವಲ್ಪ ಲಿಪ್ಸ್ಟಿಕ್, ಕತ್ತಿಗೆ ಒಂದೆಳೆ ವಜ್ರದ ನೆಕ್ಲೆಸ್, ಇಷ್ಟೇ ಅವಳ ಅಲಂಕಾರ. ಎಲ್ಲವೂ ಸ್ವತಃ ಸಾಂತ್ವನ್ನೇ ಖುದ್ದಾಗಿ ತನ್ನವಳಿಗಾಗಿ ಆಸ್ಥೆಯಿಂದ ಖರೀದಿಸಿ ತಂದಿದ್ದು. ಅವಳು ರೂಮಿನಿಂದ ಆಚೆ ನಡೆದು ಬರುತ್ತಿದ್ದರೆ ಸಾಕ್ಷಾತ್ ಸೌಂದರ್ಯ ದೇವತೆಯೇ ನಡೆದು ಬರುತ್ತಿದ್ದಂತೆ ಭಾಸವಾಗುತ್ತಿತ್ತು ಅವನಿಗೆ. ಸಾಂತ್ವನ್ನ ಎದೆ ಬಡಿತ ಲಯ ತಪ್ಪಿದ ನಗಾರಿಯಂತೆ ಹೊಡೆಯುತ್ತಿದೆ. ಅವನೂ ಕೂಡ ಅವಳ ಡ್ರೆಸ್ ಕಲರ್ದೇ ಶರ್ಟ್ ತೊಟ್ಟು ರೆಡಿಯಾಗಿದ್ದಾನೆ. ಅವಳ ಅಂದ ಕಂಡು ಮೂಕ ವಿಸ್ಮಿತನಾಗಿ ಅವಳನ್ನೇ ನೋಡುತ್ತಾ ನಿಂತಿದ್ದವನನ್ನು ವಾಸ್ತವಕ್ಕೆ ತರಲು ಸ್ವತಃ ಕೃತಿಯೇ ಬರಬೇಕಾಯಿತು. ಅವಳು ಹತ್ತಿರ ಬಂದು ಅವನ ಭುಜ ಅಲುಗಾಡಿಸಿದಾಗಲೇ ಅವನು ವಾಸ್ತವಕ್ಕೆ ಮರಳಿದ್ದು. ಅವಳಿಗೆ ಕಣ್ಣಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿ ಅವಳ ಕಣ್ಣಿಗೆ ಬಟ್ಟೆ ಕಟ್ಟಿದನು. ಏನ್ ಮಾಡ್ತಾ ಇದೀಯಾ ಹ್ಯಾಂಡ್ಸಮ್, ಇದೆಲ್ಲ ಯಾಕೆ ಎಂದು ಕುತೂಹಲದಿಂದ ಕೇಳಿದಳು. ಸ್ವೀಟಿ, ಸ್ವಲ್ಪೊತ್ತು ಸುಮ್ಮನೆ ಇರು, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ? ಅವನದು ಅದೇ ಸರ್ಪ್ರೈಸ್ ಉತ್ತರ. ಅವನ ಮಾತನ್ನು ಅರ್ಧಕ್ಕೆ ತಡೆದವಳು ಅವನ ಕೈ ಹಿಡಿದು, ನಂಬಿಕೆ ಅಂದರೆ ನೀನು ಹ್ಯಾಂಡ್ಸಮ್, ಅದಕ್ಕೆ ಇನ್ನೊಂದು ಹೆಸರೇ ನನ್ನ ಹ್ಯಾಂಡ್ಸಮ್. ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಪ್ಲೀಸ್, ನಾನು ನನ್ನನ್ನು ನಂಬೋಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ನಂಬ್ತೀನಿ ಎಂದಳು. ಅವಳ ಕಣ್ಣಾಲೆಗಳು ಆಗಲೇ ತುಂಬಿದ್ದವು. ಆದರೆ ಪಟ್ಟಿ ಕಟ್ಟಿದ್ದರಿಂದ ಕಣ್ಣಿನಿಂದ ಹೊರಬರಲು ಕಾಯುತ್ತಿದ್ದ ಕಣ್ಣೀರು ಕಣ್ಣಲ್ಲೇ ಇಂಗಿ ಹೋದವು.
ಸಾಂತ್ವನ್ ಅವಳ ಕೈ ಹಿಡಿದು ಕರೆದುಕೊಂಡು ಹೊರಟನು. ಮನೆಯಿಂದ ಸ್ವಲ್ಪ ದೂರ ನಡೆದು ಬಂದು ಅವಳ ಕಣ್ಣಿಗೆ ಕಟ್ಟಿದ್ದ ಪಟ್ಟಿ ತೆಗೆದನು. ಕೃತಕ ಮಂಟಪದಂತೆ ನಿರ್ಮಿಸಿ ಅದಕ್ಕೆ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕರಿಸಲಾಗಿತ್ತು. ಸುತ್ತಲೂ ಬಣ್ಣದ ಬಲೂನ್ಗಳು, ತರಾವರಿ ಹೂವುಗಳಿಂದ ಆ ಪ್ರದೇಶವೆಲ್ಲ ಸುತ್ತುವರೆದಿತ್ತು. ಅಲ್ಲಿಯ ಅಲಂಕಾರ ಕಂಡು ಅವಳ ಮನ ಹಿಗ್ಗಿತು. ಮಂಟಪದ ಮಧ್ಯದಲ್ಲಿ ಒಂದು ಟೇಬಲ್ ಇಟ್ಟು ಅದರ ಮೇಲೆ ಗುಲಾಬಿ ಹೂವುಗಳಿಂದ ಹೃದಯ ಬರೆದು ಅದರ ಮೇಲೆ ಒಂದು ಚಂದದ ಕೇಕ್ ಇರಿಸಲಾಗಿತ್ತು. ಅವಳನ್ನು ಮಂಟಪದತ್ತ ಕರೆದೊಯ್ದು, I wish you many many more happy returns of the day my love. The world most beautiful ಏಂಜಲ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಎರಡು ವಿಶೇಷ. ಒಂದು, ಈ ಏಂಜಲ್ ನನಗೋಸ್ಕರ ಈ ಸುಂದರವಾದ ಪ್ರಪಂಚಕ್ಕೆ ಬಂದ ದಿನ. ಇನ್ನೊಂದು, ನನ್ನ ಪ್ರಪಂಚದಲ್ಲಿ ಈ ಏಂಜಲ್ ಪಾದಾರ್ಪಣೆ ಮಾಡಿದ್ದು. ಅಂದರೆ 9 ವರ್ಷದ ಹಿಂದೆ ಇದೇ ದಿನ ನಾನು ಈ ಭೂಮಿ ಮೇಲೆ ಒಬ್ಬ ದೇವತೆ ಓಡಾಡ್ತಾ ಇರೋದನ್ನು ನೋಡಿದ್ದು. ಆ ದೇವತೆ ನನಗೋಸ್ಕರನೇ ಇರೋದು ಅಂತ ನನ್ನ ಹೃದಯ ನನಗೆ ಆಗಲೇ ಸೂಚನೆ ಕೊಟ್ಟಿದ್ದು. ಈ ದಿನ ನನ್ನ ಜೀವನದ ಅತ್ಯಮೂಲ್ಯವಾದ ದಿನ ಸ್ವೀಟಿ. ನಿನ್ನ ಮೊದಲ ಬಾರಿ ಕಂಡ ಆ ಕ್ಷಣನ ನಾನು ನನ್ನ ಉಸಿರು ಇರೋವರೆಗೂ ಮರೆಯಲ್ಲ. ನನ್ನ ಇಡೀ ಜೀವಮಾನದಲ್ಲೇ the best moment in the my life ಎಂದು ಗರ್ವ, ಹೆಮ್ಮೆ ಹಾಗೂ ಪ್ರೀತಿಯಿಂದ ನುಡಿದನು. Thanks handsome, thank you so much. ಬದುಕಿನ ಭರವಸೆಯನ್ನೇ ಕಳೆದುಕೊಂಡು ನನ್ನವರನ್ನೆಲ್ಲ ಬಿಟ್ಟು ಪರಿಸ್ಥಿತಿಗೆ ಹೆದರಿ ಹೇಡಿ ಹಾಗೆ ಅಸಹಾಯಕತೆಯನ್ನು ಹೊತ್ತು ಕಾಣದ ಊರಿಗೆ ಬಂದ ನನ್ನ ಪುಟ್ಟ ಮಗು ಹಾಗೆ ಜೋಪಾನ ಮಾಡಿದ್ದು ನೀನು. ನಾನೆಷ್ಟೇ ನಿನ್ನಿಂದ ದೂರ ಹೋದರೂ ನೀನು ಕಿಂಚಿತ್ತೂ ನನ್ನಿಂದ ಅಗಲಲಿಲ್ಲ. ಅಂದಿಗೂ ಇಂದಿಗೂ ನೀನು ಸ್ವಲ್ಪವೂ ಬದಲಾಗಿಲ್ಲ. ಅದೇ ಪ್ರೀತಿ, ಅದೇ ರೀತಿ. ಈವನ್ ಈ ಕ್ಷಣಕ್ಕೂ ನೀನು ಅದೇ ಪ್ರೀತಿ, ಅದೇ ಕಾಳಜಿ ತೋರಿಸ್ತೀಯ. 9 ವರ್ಷದಲ್ಲಿ ಒಂದೇ ಒಂದು ಕ್ಷಣ ಕೂಡ ನಿನ್ನ ಕಾಳಜಿ ಹಾಗೂ ಪ್ರೀತಿಯಲ್ಲಿ ಸಾಸಿವೆ ಕಾಳಷ್ಟು ಬದಲಾವಣೆ ಅಥವಾ ಕೊರತೆಯನ್ನು ನಾನು ಕಂಡಿಲ್ಲ. ಇವತ್ತಿಗೂ ನಾನು ಹೇಳೋದು ಇಷ್ಟೆ, ನಿನ್ನಂಥ ದೇವತಾ ಮೂರ್ತಿಗೆ ನಾನು ಸರಿಯಾದ ಜೋಡಿಯಲ್ಲ. ಮೊಗೆದಷ್ಟು ಖಾಲಿಯಾಗದ ಸಾಗರದ ಆಳದಷ್ಟಿರುವ ನಿನ್ನ ಪ್ರೀತಿಗೆ ಪ್ರತಿಯಾಗಿ ಬೊಗಸೆಯಷ್ಟು ಪ್ರೀತಿಯನ್ನು ನನ್ನಿಂದ ಕೊಡೋಕೆ ಆಗ್ತಾ ಇಲ್ಲ ಅನ್ನೋದೇ ನನ್ನ ಬದುಕಿನ ದೊಡ್ಡ ಕೊರಗು. ಪ್ರತಿ ಕ್ಷಣ ನನ್ನಿಂದ ನಿನ್ನ ಸುಂದರ ಜೀವನ ಹಾಳಾಗ್ತಾ ಇದೆ ಅಂತ ನಾನು ಪಾಪ ಪ್ರಜ್ಞೆಯಲ್ಲಿ ಬೇಯ್ತಾ ಇದ್ದೀನಿ. ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಅನ್ನೋದೇ ಇಲ್ಲ ಹ್ಯಾಂಡ್ಸಮ್. ಇನ್ನೊಬ್ಬರಿಗೆ ಕೊಟ್ಟಿರೋ ಮನಸ್ಸನ್ನು ನಿಂಗೆ ಕೊಡೋಕೆ ಆಗ್ತಾ ಇಲ್ಲ. ನೀನು ನನಗೆ ನನ್ನ ಲೈಫಲ್ಲಿ ಸಿಕ್ಕಿರೋ ಬೆಲೆ ಕಟ್ಟೋಕೆ ಆಗದೇ ಇರೋ ಅಂಥ ಗಾಡ್ ಗಿಫ್ಟ್. ಆ ದೇವರು ನನ್ನಿಂದ ನನ್ನವರು ಎನ್ನುವ ಎಲ್ಲರನ್ನೂ ಕಿತ್ಕೊಂಡ. ನನ್ನ ಅಸ್ತಿತ್ವವನ್ನೇ ಕಿತ್ಕೊಂಡು ಜೀವಂತ ಶವ ಆಗಿದ್ದ ನನ್ನ ಬಾಳಿಗೆ ಚೈತನ್ಯ ತುಂಬಿದ್ದು ನೀನು. ಇವತ್ತು ನಾನು ಇನ್ನೂ ಉಸಿರಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ನೀನು ಹ್ಯಾಂಡ್ಸಮ್. ನೀನೊಬ್ಬ ನನ್ನ ಬದುಕಲ್ಲಿ ಪ್ರವೇಶ ಮಾಡದೇ ಇದ್ದಿದ್ರೆ ನನ್ನ ಅಸ್ತಿತ್ವವೇ ಇರ್ತಾ ಇರಲಿಲ್ಲ. ನನ್ನ ನೋಡಿದ ಮರುಗಳಿಗೆಯಿಂದಲೇ ನೀನು ನಿನ್ನ ಜೀವನವನ್ನೇ ನನಗಾಗಿ ಮುಡಿಪಿಟ್ಟೆ. ನಿನ್ನ ಸರ್ವಸ್ವವನ್ನೂ ನನಗೆ ನನ್ನ ಏಳಿಗೆಗೆ ಧಾರೆ ಎರೆದೆ. ನನಗಾಗಿ ನಿನ್ನದೆಲ್ಲವನ್ನೂ ಬಿಟ್ಟು ಬಂದೆ. ಆದರೆ ನಾನು ನಿಂಗೆ ನೋವನ್ನು ಮತ್ತು ನಿರಾಸೆಯನ್ನು ಬಿಟ್ಟು ಬೇರೆ ಏನನ್ನೂ ಕೊಟ್ಟಿಲ್ಲ. ನಿನ್ನ ಕಣ್ಣಲ್ಲಿ ಕಾಣೋ ಆ ಪ್ರೀತಿಗೆ ಪ್ರತಿಸ್ಪಂದನೆ ನೀಡೋಕೆ ನನ್ನಿಂದ ಯಾಕೆ ಆಗ್ತಾ ಇಲ್ಲ ಹ್ಯಾಂಡ್ಸಮ್? ಕಳೆದು ಹೋದ ಕ್ಷಣನ ಮರೆತು ನಿನ್ನೊಟ್ಟಿಗೆ ನನ್ನ ಮುಂದಿನ ಬದುಕು ಕಟ್ಕೋಬೇಕು. ಪ್ರತಿ ಕ್ಷಣ ನನಗಾಗಿ ಮಿಡಿಯೋ ನಿನ್ನ ಎದೆ ಬಡಿತಕ್ಕೆ ಶ್ರುತಿ ನಾನಾಗಬೇಕು. ನಿನ್ನ ಬದುಕಿನ ಪಲ್ಲವಿಗೆ ಚರಣ ನಾನಾಗಬೇಕು. ನಿನ್ನ ಪ್ರೀತಿಗೆ ಮರುಪ್ರೀತಿ ನಾನು ನಿಂಗೆ ಕೊಡಬೇಕು ಅಂತ ಪ್ರತಿ ಕ್ಷಣ ಅನ್ಕೋತೀನಿ. ಆದರೆ ಕಳೆದ ಕಹಿ ನೆನಪು ಬೆಂಬಿಡದ ನೆರಳಂತೆ ನನ್ನ ಬದುಕಲ್ಲಿ ನನ್ನ ಜೊತೆಗೇ ಪಯಣ ಮಾಡುತ್ತಾ ಇರೋವಾಗ ಅದರಿಂದ ಹೊರಬರೋಕೆ ನನ್ನಿಂದ ಆಗ್ತಾ ಇಲ್ಲ. ಎಲ್ಲವನ್ನೂ ಮರೆತು ಹೊಸ ಜೀವನ ಕಟ್ಟಿಕೊಳ್ಳೋ ಆಸೆ ಹೊತ್ತು ನನ್ನದಲ್ಲದ ದೇಶಕ್ಕೆ ಹಾರಿ ಬಂದೆ. ಅಲ್ಲಿಯೂ ಅದರ ಕರಿಛಾಯೆ ನನ್ನ ಬೆನ್ನಟ್ಟಿ ಬಂತು. ಇಂದಿಗೂ ನಾನು ನಿನಗೆ ಮೋಸ ಮಾಡ್ತಾ ಇದ್ದೀನೋ ಏನೋ ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಹ್ಯಾಂಡ್ಸಮ್, ನನಗೆ ಈ ಗೊಂದಲದ ಬದುಕು ಸಾಕಾಗಿದೆ. ನನಗೆ ಇದೆಲ್ಲದರಿಂದ ದಯವಿಟ್ಟು ಮುಕ್ತಿ ಕೊಡು. ಇಷ್ಟು ವರ್ಷ ಎಲ್ಲ ಕೆಟ್ಟದರಿಂದ ನನ್ನನ್ನು ನೀನೇ ಕಾಪಾಡ್ತಾ ಬಂದಿದ್ದೀಯ ಅಲ್ವಾ? ಇದರಿಂದಾನೂ ನನ್ನನ್ನು ಪಾರು ಮಾಡು. ನನಗೆ ಭೂತಕಾಲ ಭೂತವಾಗಿ ಕಾಡ್ತಾ ಇದೆ. ನನ್ನ ಪಾಸ್ಟ್ ಮರೆತು ಪ್ರೆಸೆಂಟ್ ಒಪ್ಪಿಕೊಂಡು ಫ್ಯೂಚರ್ ಬಗ್ಗೆ ಥಿಂಕ್ ಮಾಡೋಕೆ ಆಗ್ತಾ ಇಲ್ಲ ಹ್ಯಾಂಡ್ಸಮ್. ನನಗೆ ಹೆಲ್ಪ್ ಮಾಡು, ಪ್ಲೀಸ್ ಹೆಲ್ಪ್ ಮಾಡು ಹ್ಯಾಂಡ್ಸಮ್. ನಿನ್ನ ಭಾವನೆಗಳಿಗೆ ಸ್ಪಂದಿಸೋಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಪ್ರತಿ ಸಾರಿ ನಿನ್ನ ಕಣ್ಣಲ್ಲಿ ಕಾಣೋ ಪ್ರೀತಿ ನನಗೆ ಪಾಪ ಪ್ರಜ್ಞೆ ಮೂಡಿಸಿದ್ರೆ, ನಿನ್ನ ಕಣ್ಣಲ್ಲಿ ಕಾಣೋ ನಿರಾಸೆ ನನ್ನ ಮನಸ್ಸಾಕ್ಷಿಯನ್ನು ಕೊಲ್ತಾ ಇದೆ. ಎರಡರ ದ್ವಂದ್ವ ಯುದ್ಧದಲ್ಲಿ ಇನ್ನೂ ನನ್ನಿಂದ ಹೋರಾಡೋಕೆ ಆಗಲ್ಲ. ಯೋಗ್ಯತೆ ಇಲ್ಲದ ಮನುಷ್ಯನ್ನ ನೀವು ಯಾಕೆ ಇಷ್ಟೊಂದು ಕಾಳಜಿ ಮಾಡೋದು? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಈ ಮಟ್ಟಿಗೆ ಪ್ರೀತಿಸೋಕೆ ನಿಮ್ಮಿಂದ ಮಾತ್ರ ಸಾಧ್ಯ. ನಾನು ಪಾಪಿಷ್ಟೆ ಹ್ಯಾಂಡ್ಸಮ್. ನಾನು ಯಾರ ಪ್ರೀತಿಗೂ ಯೋಗ್ಯಳು ಅಲ್ಲ. ಎಲ್ಲರೂ ನನ್ನಿಂದ ದೂರ ಆಗ್ತಾರೆ. ನಾನು ಇಷ್ಟಪಡೋರನ್ನ ಆ ದೇವರು ನನ್ನಿಂದ ಕಿತ್ಕೊಂಡು ಬಿಡ್ತಾನೆ. ನನಗೆ ನಿಮ್ಮನ್ನು ಕಳ್ಕೊಳ್ಳೋಕೆ ಭಯ ಆಗುತ್ತೆ ಹ್ಯಾಂಡ್ಸಮ್. ಎಲ್ಲಿ ನಾನು ನಿಮ್ಮನ್ನು ಇಷ್ಟಪಟ್ಟರೆ ಆ ದೇವರು ನಿಮ್ಮನ್ನೂ ನನ್ನಿಂದ ದೂರ ಮಾಡ್ತಾನೋ ಅಂತ ಭಯ ಆಗ್ತಾ ಇದೆ ಹ್ಯಾಂಡ್ಸಮ್. ನನಗೆ ಅಂತ ಯಾರೂ ಇಲ್ಲ. ನಾನು ಅನಾಥೆ. ಆ ದೇವರು ನನ್ನವರು ಅಂತ ನನಗೆ ಯಾರನ್ನೂ ಉಳಿಸಿಲ್ಲ. ಇನ್ನು ನಿಮ್ಮನ್ನು ಕಳೆದುಕೊಂಡ್ರೆ ನಾನು ಬದುಕೋದೇ ಇಲ್ಲ ಹ್ಯಾಂಡ್ಸಮ್ ಎಂದು ತನ್ನ ಮನದಲ್ಲಿ ಘನಕೀಕೃತವಾಗಿ ಅವಿತಿಟ್ಟಿದ್ದ ತನ್ನೆಲ್ಲ ಮನದ ಮಾತುಗಳನ್ನು ಇಂದು ಸಾಂತ್ವನ್ ಮುಂದೆ ಅರುಹಿ ನಿರಾಳಳಾಗಿ ಮನಸ್ಫೂರ್ತಿ ಬಿಕ್ಕಿ ಬಿಕ್ಕಿ ಅತ್ತಳು ಕೃತಿ.
ಅವಳ ಅಷ್ಟೂ ಮಾತಿಗೆ ಕಿವಿಯಾಗಿದ್ದವನು ಇಷ್ಟು ಹೊತ್ತು ಸುಮ್ಮನೆ ಕೇಳುತ್ತಾ ಕಣ್ತುಂಬಿಕೊಂಡು ಅವಳನ್ನೇ ನೋಡುತ್ತಾ ನಿಂತಿದ್ದವ ಇಂದು ಅವಳ ಮನಸ್ಸಿನ ನೋವನ್ನು ಎಲ್ಲ ಹೊರಹಾಕಿ ಅವಳ ದುಃಖ ಕಡಿಮೆ ಮಾಡಿಕೊಳ್ಳಲಿ ಎಂದು ಸುಮ್ಮನಿದ್ದನು. ಅವಳು ಕೊನೆಗಾಡಿದ ಸಾವಿನ ಮಾತು ಕೇಳಿ ಅವಳ ಬಳಿ ಓಡಿ ಹೋಗಿ ಅವಳನ್ನು ತನ್ನ ಎದೆಗೆ ಆನಿಸಿಕೊಂಡು ಬಿಗಿದಪ್ಪಿ ಅವಳ ತಲೆ ಸವರುತ್ತಾ ಸಮಾಧಾನ ಮಾಡಿದ. ಅತ್ತು ಅತ್ತು ಸಮಾಧಾನಗೊಂಡ ಕೃತಿ ತಾನಿರುವ ಪರಿಸ್ಥಿತಿ ಅರಿತು ಮುಜುಗರದಿ ಎರಡೆಜ್ಜೆ ಹಿಂದೆ ಸರಿದು ತಲೆ ತಗ್ಗಿಸಿ, ಸಾರಿ ಹ್ಯಾಂಡ್ಸಮ್, ಏನೇನೋ ಮಾತಾಡಿ ನಿಂಗೆ ಬೇಸರ ಮಾಡಿದೆ. ನೀನು ನಂಗಾಗಿ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದರೆ ನಾನು ನಿನ್ನ ಮೂಡೆಲ್ಲ ಹಾಳು ಮಾಡಿದೆ. ನನ್ನ ಕ್ಷಮಿಸು ಹ್ಯಾಂಡ್ಸಮ್, ನಾನು ಸರಿ ಇಲ್ಲ, ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ, ನಾನು ಕೆಟ್ಟವಳು ಎಂದು ಮುಖ ಮುಚ್ಚಿ ಮತ್ತೆ ಅಳಲು ಶುರು ಮಾಡಿದಳು. ಅವಳ ಬಳಿ ಸಾಗಿ ಅವಳನ್ನು ಬಿಗಿದಪ್ಪಿ ಅವಳ ನೆತ್ತಿಗೆ ಚುಂಬಿಸಿ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಮನದಲ್ಲಿ ಸ್ವಲ್ಪವೂ ಕಲ್ಮಶವಿಲ್ಲದ ಮಗು ಮನಸ್ಸಿನ ಪುಟ್ಟ ದೇವತೆ ನೀನು. ಎಲ್ಲರಿಂದ ನೋವು ಅನುಭವಿಸಿದವಳು ನೀನು. ಅನ್ಯಾಯ ಆಗಿದ್ದು ನಿನಗೆ, ಮೋಸ ಹೋದದ್ದು ನೀನು. ಬೇರೆಯವರು ಮಾಡಿದ ತಪ್ಪಿಗೆ ನೀನು ಇಷ್ಟು ವರ್ಷ ನಿನ್ನ ಅಮೂಲ್ಯ ಜೀವನವನ್ನೇ ಬೆಲೆ ತತ್ತದ್ದು ಸಾಕು. ಇನ್ನಾದರೂ ವಾಸ್ತವ ಅರ್ಥ ಮಾಡ್ಕೊ ಕಂದ. ಇಲ್ಲಿ ನಿನ್ನದು ಎಳ್ಳಷ್ಟೂ ತಪ್ಪಿಲ್ಲ, ನೀನು ನಿರ್ದೋಷಿ. ಯಾಕೆ ಮನಸ್ಸಲ್ಲಿ ಇಷ್ಟೊಂದು ನೋವಿಟ್ಕೊಂಡು ಒದ್ದಾಡ್ತಾ ಇದೀಯಾ ನೀನು? ಸಾಕು, ಇನ್ನಾದರೂ ನಿನಗಾಗಿ ಬದುಕು. ನನ್ನಿಂದ ನಿಂಗೆ ಮುಜುಗರ ಆಗಿದ್ರೆ I am really sorry. ನಾನು ನನ್ನ ಖುಷಿಗೆ ಇದೆಲ್ಲ ಮಾಡಿ ನಿಂಗೆ ಇನ್ನಷ್ಟು ನೋವು ಕೊಟ್ಟೆ ಎಂದು ಅವನಾಡುತ್ತಿದ್ದಂತೆ ಅವನ ತುಟಿ ಮೇಲೆ ಬೆರಳಿಟ್ಟು ಅವನ ಮಾತನ್ನು ತಡೆದು, ಕೇಕ್ ತುಂಬ ಹೊತ್ತಿಂದ ವೇಟ್ ಮಾಡ್ತಾ ಇದೆ, ಕಟ್ ಮಾಡೋಣವಾ ಎಂದು ಕೇಳಿದಳು. ಅವನು ನಕ್ಕು ಸರಿ ಎಂದು ಅವಳ ಕೈಗೆ ಚಾಕು ಇಟ್ಟನು. ಅವನ ಕೈಯನ್ನು ತನ್ನ ಕೈ ಒಳಗೆ ಸೇರಿಸಿ ಇಬ್ಬರೂ ಸೇರಿ ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿ ಖುಷಿಪಟ್ಟರು. ಎಷ್ಟೋ ವರ್ಷದ ನೋವು ಹೊರಹಾಕಿದ ಸಮಾಧಾನ, ತೃಪ್ತಿ ಕೃತಿ ಮನದಲ್ಲಿ. ಅವಳ ಸಂತೋಷವೇ ಅವನ ಧ್ಯೇಯ ಎಂದು ಬದುಕುತ್ತಿರುವವನಿಗೆ ಅವಳ ಸಂತೃಪ್ತಿ ಭಾವದ ಮೊಗಕ್ಕಿಂತ ಬೇರೆ ಏನು ಬೇಕು? ಇನ್ನು ಅವನಿಗಾಗಿಯೇ ತನ್ನ ಬದುಕು ಮೀಸಲು ಎಂದು ನಿಶ್ಚಯಿಸಿ ಅವನೊಂದಿಗೆ ಸುಮಧುರ ಸಂಗೀತಕ್ಕೆ ಹೆಜ್ಜೆ ಹಾಕಿ ಮನಬಿಚ್ಚಿ ಕುಣಿದಳು. ಅವನಿಗೋ ನಡೆಯುತ್ತಿರುವುದು ಕನಸಿನಂತೆ ಭಾಸವಾದರೂ ಆ ಕ್ಷಣ ಅನುಭವಿಸದೇ ಬಿಡಲಾರ. ಕಾಲ ಇಲ್ಲಿಯೇ ನಿಂತು ಬಿಡಬಾರದೆ ಎಂದು ಅವನ ಮನ ಬೇಡುತ್ತಿದೆ. ಹುಚ್ಚು ಮನಸ್ಸು ರೆಕ್ಕೆ ಕಟ್ಟಿ ಹಾರುತ್ತಿದೆ. ಅವಳ ಒಲವ ಧಾರೆ ಇವನತ್ತ ಹರಿದು ಬರುತ್ತಿರಲು ಅವನ ಬದುಕಿನ ಸುಮಧುರ ಈ ಗಳಿಗೆ. ಎಷ್ಟೋ ವರ್ಷದ ತನ್ನ ತಪಸ್ಸಿಗೆ ಫಲ ದೊರೆತ ಕ್ಷಣ.
ಅವನಿಗೆ ಈ ಕ್ಷಣ ಅವನ ಬದುಕಿನ ಅವಿಸ್ಮರಣೀಯ. ಅವನ ಮನದ ಸಂತೃಪ್ತ ಭಾವ ಮುಖದಲ್ಲಿ ಕಂಡು ಅವಳಿಗೆ ಏನೋ ಒಂದು ಸಾರ್ಥಕ ಭಾವನೆ. ಇಷ್ಟು ವರ್ಷಗಳ ಕಾಲ ತಾನು ಮಾಡಿದ ತಪ್ಪನ್ನು ಮತ್ತೆ ಪುನರಾವರ್ತನೆ ಆಗದಂತೆ ತನ್ನ ಮುನ್ನಡೆಸು ಭಗವಂತ ಎಂದು ಕಾಣದ ದೈವಕ್ಕೆ ಮನದಲ್ಲೇ ಒಂದು ಕೋರಿಕೆ ಸಲ್ಲಿಸಿದಳು. ಅವನ ಖುಷಿಗಾಗಿ ಇನ್ನು ಅವಳು ಏನು ಮಾಡಲೂ ಸಿದ್ಧ ಎಂದು ದೃಢ ನಿಶ್ಚಯ ಏನೋ ಮಾಡಿದಳು. ಆದರೆ ಅದನ್ನು ಕೃತಿಯಲ್ಲಿ ತರಲು ಸಾಧ್ಯವಾ ಎಂದು ಕಾಲವೇ ನಿರ್ಣಯ ಮಾಡಲಿದೆ. ಎಷ್ಟೋ ವರ್ಷದ ಪ್ರೀತಿಗೆ ಒಪ್ಪಿಗೆಯ ಮುದ್ರೆ ಬೀಳುವ ಮುನ್ನ ಕಡೆದು ಹೋದ ಸಂಬಂಧವೊಂದು ಕಣ್ಣ ಮುಂದೆ ಬಂದು ಬಡಿದಪ್ಪಳಿಸಲಿದೆ. ಶಾಂತವಾದ ಬದುಕಲ್ಲಿ ಬಿರುಗಾಳಿ ಎಬ್ಬಿಸುತ್ತದೆಯೋ ತಂಗಾಳಿ ಎಬ್ಬಿಸುತ್ತದೆಯೋ ನೆನಪಿನ ಬುತ್ತಿ ಹೊತ್ತು ಬರುವ ನಾಳೆಯ ದಿನ ಯಾರ ಯಾರ ಬದುಕಲ್ಲಿ ಏನೇನು ಬದಲಾವಣೆ ತಂದೊಡ್ಡುತ್ತದೆಯೋ. ಕತೆ ಮುಂದುವರೆಯುವುದು. ಧನ್ಯವಾದಗಳು. ಕತೆ ಹೇಗಿದೆ? ಕತೆ ನಿಮಗೆಲ್ಲ ಇಷ್ಟ ಆಯಿತಾ ಅಥವಾ ಇಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಎಲ್ಲವನ್ನೂ ದಯವಿಟ್ಟು ಒಂದೆರಡು ವಾಕ್ಯಗಳಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.